Public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ.
ಆದ್ಯ ಬ್ರಾಹ್ಮಣ ದ್ವಿತೀಯ ಪರಾರ್ಧೆ ಶ್ವೇತೆ ಕಲಿಯುಗೆ ಪ್ರಥಮ ಪಾದೆ ಮೇರೋ ದಕ್ಷಿಣ ದಿಗ್ಭಾಗೆ ಭರತವರ್ಷೆ ಭರತಖಂಡೆ ದಂಡಕಾರಣ್ಯಾಃ ಗೋದಾವರ್ಯಾಃ ದಕ್ಷಿಣಾಕೂಲೆ ಶ್ರೀಶೈಲಸ್ಯ ಪಶ್ಚಿಮ ಪ್ರದೇಶ ಕರ್ನಾಟಕ ರಾಜ್ಯ ಬೆಸಗರಹಳ್ಳಿ ಗ್ರಾಮ.
ಇಲ್ಲ, ಅವರು ಇಲ್ಲಿ ಇಲ್ಲ, ಬೆಂಗಳೂರು.
ಪ್ರಭಾವಾದಿಶಸ್ಯ ಶ್ರೀಮತ ಶ್ರೀ 1947ನೇ
ಶ್ರೀಮತ 1947ನೇ ಶಕೆ ಶ್ರೀ ವಿಶ್ವಾವಸು ನಾಮ ಸಂವತ್ಸರೆ ದಕ್ಷಿಣಾಯನ ಪುಣ್ಯಕಾಲೆ ಗ್ರೀಷ್ಮ ಋತು ಆಷಾಢಮಾಸ
ಶಕೆ ಶ್ರೀ ವಿಶ್ವಾವಸು ನಾಮ ಸಂವತ್ಸರೆ ದಕ್ಷಿಣಾಯನ ಪುಣ್ಯಕಾಲೆ ಗ್ರೀಷ್ಮ ಋತು ಆಷಾಢಮಾಸ ಕೃಷ್ಣಪಕ್ಷ ದಶಮಿ ಕೃತಿಕಾ ನಕ್ಷತ್ರ ಗಂಡಯೋಗ ಭದ್ರಕರಣ ಏವಂಗಣ ವಿಶೇಷಣ ವಿಶಿಷ್ಟಾಯಾಂ ವಾಸರಸ್ತು ವಾಸರಃ ಶುಭ ಆದಿತ್ಯವಾಸರೆ ವೀರ ಗೋತ್ರ ಉತ್ಪನ್ನಸ್ಯ ಅಟ್ವಿಡಿ ಸೂತ್ರಾಣುಃ ಅನುಯಾಯುಃ ಹೇಮಪಾರ್ಥ ದುರಿತ ಕ್ಷಯದ್ವಾರಾಂ ಅಸ್ಮಕಾಂ ಕುಟುಂಬಾನಾಂ ವಿಜಯ ಅಭಯ ಆಯುಃ ಆರೋಗ್ಯ ಭಾಗ್ಯ ನೆಮ್ಮದಿ ಸಮಾಧಾನ ಶಾಂತಿ ಅಭಿವೃದ್ಧ್ಯರ್ಥಂ ಆಧ್ಯಾತ್ಮಿಕತಾಪ ಆದಿಭೌತಿಕತಾಪ ಆದಿದೈವಿಕತಾಪ ಸಕಲ ತಾಪತ್ರಯ ನಿವಾರಣಾರ್ಥಂಚ ಶ್ರೀ ಗುರು ಲಿಂಗ ಜಂಗಮ ವೀರ ಮಹೇಶ್ವರ ದಾನ ದೇವತಾ ಗಣ ಸಮ್ಮುಖೇನ ಶ್ರೀ ವಿಶ್ವಗುರು ಬಸವೇಶ್ವರ ಸ್ವಾಮಿನಃ ಪೂಜಾಂ ಅಹಂ ಕರಿಷ್ಯೆ ಇತಿ ಸಂಕಲ್ಪೆ ಹರಃ ಓಂ ಗುರು ಬ್ರಹ್ಮ ಗುರುರ್ವಿಷ್ಣು
ಕೃಷ್ಣಪಕ್ಷ ದಶಮಿ ಕೃತಿಕಾ ನಕ್ಷತ್ರ ಗಂಡಯೋಗ ಭದ್ರಕರಣ ಏವಂಗಣ ವಿಶೇಷಣ ವಿಶಿಷ್ಟಾಯಾಂ ವಾಸರಸ್ತು ವಾಸರಃ ಶುಭ ಆದಿತ್ಯವಾಸರೆ ವೀರ ಗೋತ್ರ ಉತ್ಪನ್ನಸ್ಯ ಅಡ್ಬಿಡಿ ಸೂತ್ರಾಣುಃ ಅನುಯಾಯುಃ ಹೇಮಪಾರ್ಥ ಕುಟುಂಬಾನಾಂ ಅಭಯ ಭಾಗ್ಯ ಸಮಾಧಾನ ಶಾಂತಿ ಆಧ್ಯಾತ್ಮಿಕತಾಪ ಆದಿಭೌತಿಕತಾಪ ಆದಿದೈವಿಕತಾಪ ಸಕಲ ತಾಪತ್ರಯ ನಿವಾರಣಾರ್ಥಂಚ ಶ್ರೀ ಗುರು ಲಿಂಗ ಜಂಗಮ ವೀರ ಮಹೇಶ್ವರ ದೇವತಾ ಗಣ ವಿಶ್ವಗುರು ಕರಿಷ್ಯೆ ಇತಿ ಸಂಕಲ್ಪೆ. ಗುರುದೇವೋ ಮಹೇಶ್ವರಃ ಗುರು
ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಪಂಚವಕ್ತ್ರಂ ದಶಭುಜಂ ತ್ರಿನೇತ್ರಂ ಚ ತ್ರಿಯಾಯುಧಂ ಉಮಾಲಿಂಗಿತವಾಮಾಂಗಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಓಂ ಶ್ರೀ ಗಂಗೆ ಚ ಯಮುನಾ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಂ ಕುರು. ಭಸ್ಮ.
ಸನ್ಮಾನ ಕಾರ್ಯಕ್ರಮನ ನೆರವೇರಿಸಿಕೊಟ್ಟಂತಹ ಬಸವಧರ್ಮ ಕೇಂದ್ರ ಚಾರಿಟಬಲ್ ಟ್ರಸ್ಟ್ ಬೆಂಗಳೂರು ಅವರಿಗೆ ಧನ್ಯವಾದಗಳು.
ಸುರೇಶ ಮಹೇಶ ಜನಪ್ರಿಯ ಕೇಶವ ಸೇವಿತ ಪಾದ ಉರಗಾದಿಪ್ರಿಯ ಭೂಷಣ ಶಂಕರ ನರಕ ವಿನಾಶ ನಟೇಶ ಶಿವ ಊರ್ಜಿತ ದಾನವ ನಾಶ ಪರಾತ್ಪರ ಅರ್ಜಿತ ಪಾಪ ವಿನಾಶ ಶಿವ ಋಗ್ವೇದ ಶ್ರುತಿ ಮೌಳಿ ವಿಭೂಷಣ ರವಿಚಂದ್ರಾಗ್ನಿ ತ್ರಿನೇತ್ರ ಶಿವ ರೂಪವನಾದಿ ಪ್ರಪಂಚ ವಿಲಕ್ಷಣ ಪಾಪ ನಿವಾರಕ ಶಿವ ಏಕಾನೇಶ್ವರ ರೂಪಪ್ರಿಯ ಶಿವ ವೇದಾಂತ ಪ್ರಿಯ ವೇದ್ಯ ಶಿವ ಏಕಾನೇಕ ಸ್ವರೂಪ ವಿಶ್ವೇಶ್ವರ ಯೋಗಿ ಹೃದಿ ಪ್ರಿಯ ವಾಸ ಶಿವ ಐಶ್ವರ್ಯಾಶ್ರಯ ಚಿನ್ಮಯ ಚಿದ್ಭವ ಅಚ್ಯುತಾನಂದ ಮಹೇಶ ಶಿವ ಓಲಿಂಗ ಸ್ವರೂಪಕ ಸರ್ವಬುಧ ಪ್ರಿಯ ಮಂಗಳಮೂರ್ತಿ ಮಹೇಶ ಶಿವಂ.
ನಿಂಗೆ ಇವಾಗ ಹಾಂ ಕಾಣಿಸ್ತದ? ನಿಮ್ಗೆ ಕಾಣಿಸ್ತದ ಆಂಟಿ?
ಹರ ಓಂ. ಗಂಟೆ.
ಲಿಂಗಾಯ ನಮಃ.
ಶರ್ಮಾ ಓದೋರು
ಶ್ರೀ ಗುರು ಬಸವಲಿಂಗ.
ದೀಪಾರತಿ ನೇಮವಲ್ಲ, ಪರಧರ್ಮ ಪರಶ್ರೀ ಪರದೈವಗಳ ಗೇರದಿಷ್ಟದ್ದೇ ನೇಮ ಶಂಭು ಭುಜಂಗೇಶ್ವರನಲ್ಲ. ಇವು ಕಾಣಿರಣ್ಣ ನಿತ್ಯ ನೇಮ ಸತ್ಯಗ್ಗ. ಶರಣು BS ನಾಗರಾಜುರವರು 41ನೇ ಮನೆಯಲ್ಲಿ ಮಹಾಮನೆ ನಿತ್ಯ ಕಲ್ಯಾಣ ಕಾರ್ಯಕ್ರಮ ದಿನಾಂಕ 20-7-2027 5ನೇ ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು ಕೊಪ್ಪ ಹೋಬಳಿ ಬೆಸಗರಹಳ್ಳಿ ಗ್ರಾಮದ ನಿವಾಸಿ ಶರಣು BS Nagaraju B ಶರಣು ಲಿಂಗೈಕ್ಯ BN Sangappaji ಪ್ರತಿನಿಧಿಗಳು ಕರ್ನಾಟಕ ರಾಜ್ಯ ಬಸವ ಕೇಂದ್ರ. ಇವರು ಸಮಾಜ ಸೇವೆಯನ್ನು ಮಾಡುತ್ತಾ ಬಂದಿದ್ದಾರೆ. ನಾವು ಇವರ ಸೇವೆಯನ್ನು ಗುರುತಿಸಿ ಬೆಂಗಳೂರು ರಾಜ್ಯ ಬಸವ ಧರ್ಮ ಕೇಂದ್ರದ ವತಿಯಿಂದ ಅವರ ಗ್ರಾಮದಲ್ಲಿ ಮನೆಯಲ್ಲಿ ಮಹಾಮನೆ ನಿತ್ಯ ಕಲ್ಯಾಣ ಆಯೋಜನೆ ಸನ್ಮಾನ ಮಾಡಿ ಗೌರವಿಸಿ ಬಸವಾದಿ ಶರಣರ ಅನುಗ್ರಹ ಇರಲಿ ಎಂದು ಹಾರೈಸುತ್ತಾ ಅಭಿನಂದನಾ ಪತ್ರವನ್ನು ನೀಡಿರುತ್ತೇವೆ. ಬಸವಾದಿ ಶರಣರಾದ ಸದಾ ಅನುಗ್ರಹ ಇರಲಿ ಎಂದು ಹಾರೈಸುತ್ತೇವೆ. ಚನ್ನಬಸವಯ್ಯ ಗೌರವಾರ್ಥಕರು ಇಂತಿ ಶರಣ ಶರಣು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. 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 ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಹೇಳಿ ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಎನ್ನ ಗತಿ ಎನ್ನ ಗತಿ ಎನ್ನ ಮತಿ ನೀನೇ ಕಂಡಯ್ಯ.
ಎನ್ನದಕ್ಕೆ ನೀನೇ ಕಂಡಯ್ಯ.
ಎನ್ನ ಗುರು ಪರಮ ಗುರು ನೀನೇ ಕಂಡಯ್ಯ.
ಎನ್ನ ಗುರು ಕರ್ಮಗುರು ನೀನೇ ಕಂಡಯ್ಯ.
ಎನ್ನ ಅಂತರಂಗದ ಜ್ಯೋತಿ ನೀನೇ ಕಂಡಯ್ಯ.
ನನ್ನ ಅಂತರಂಗದ ಜ್ಯೋತಿ ನೀನೇ ಕಂಡಯ್ಯ.
ಕೂಡಲ ಸಂಗಮ ದೇವ ಜಗದಗಲ ಇಹಗಲ ನಿಗಿಹಗಲ ನಿಮ್ಮಗಲ ಪಾತಾಳದಿಂದ ತತ್ತತ್ತ ನಿಮ್ಮ ಶ್ರೀ ಶರಣ ಅಗೊಮ್ಮೆ ಅಗೋಚರ ಅಪ್ರತಿಮ
ಕೂಡಲ ಸಂಗಮ ದೇವ ಜಗದಗಲ ನಿಗಲ ನಿಮ್ಮಗಲ ಪಾತಾಳದಿಂದ ನಿಮ್ಮ ಶ್ರೀ ಶರಣ ಅಗುಮ್ಮೆ ಗೋಚರ
ಅಪ್ರತಿಮ ಲಿಂಗವೇ ಲಿಂಗವೇ ಕೂಡಲ ಸಂಗಮದೇವ ನಿನ್ನ ಕರಸ್ಥಳಕ್ಕೆ
ಕರಸ್ಥಳಕ್ಕೆ ಪ್ರತಿಮ ಲಿಂಗವೇ ಕೂಡಲ ಸಂಗಮ ದೇವ ಎನ್ನ ಕರಸ್ಥಳಕ್ಕೆ ಬಂದು ಸುಳುಕಾದಿರಯ್ಯ.
ಬಂದು ಚುರುಕಾದರೆ
ಗುರು ಒಂದು ಮುಖ, ಗುರು ಒಂದು ಮುಖ, ಲಿಂಗ ಒಂದು ಮುಖ, ಜಂಗಮ ಒಂದು ಮುಖ,
ಗುರು ಒಂದು ಮುಖ, ಲಿಂಗ ಒಂದು ಮುಖ,
ಜಂಗಮ ಒಂದು ಮುಖ,
ಇಂತಿ ಪಂಚಮುಖ ಸದ್ಭಕ್ತರೇ ಸಾಕ್ಷಾತ್ ಪರಶುಮೂರ್ತಿ ನೋಡೋ ಅಖಂಡೇಶ್ವರ ನೀರಿಂಗೆ ನೈದು ಸಿಂಗಾರ
ಪಂಚಮುಖ ಸದ್ಭಕ್ತರೇ ಸಾಕ್ಷಾತ್ ಪರಶುಮೂರ್ತಿ ನೋಡು ಅಖಂಡೇಶ್ವರ ನೀರಿಗೆ
ನೀರಿಗೆ ನೈದಿನ ಶೃಂಗಾರ,
ಸಮುದ್ರಕ್ಕೆ ತೆರೆ
ಸಮುದ್ರಕ್ಕೆ
ಸಮುದ್ರಕ್ಕೆ ತೆರೆಗಳ
ಸಿಂಗಾರ ನಾರಿಗೆ
ತೆರೆ ಶೃಂಗಾರ, ನಾರಿಗೆ
ಗುಣವೇ ಸಿಂಗಾರ ಗಗನಕ್ಕೆ ಚಂದ್ರಮೇ ಸಿಂಗಾರ ನಮ್ಮ ಕೂಡಲ ಸಂಗರ ಶರಣರಿಗೆ
ಗುಣಿಗೆ ಗುಣವೇ ಶೃಂಗಾರ,
ಸಂಘರ್ಷರಣೆಗೆ
ಮುಸುಳಿಗೆ ವಿಭೂತಿಯೇ ಸಿಂಗಾರ.
ಮೊಸರಿಗೆ ವಿಭೂತಿಯೇ ಶೃಂಗಾರ.
ಶೃಂಗಾರ.
ಬೆಂಗಳೂರು ಬಸವಧರ್ಮ ಕೇಂದ್ರ ವತಿಯಿಂದ
ಕೇಂದ್ರದ ವತಿಯಿಂದ
ಬೆಸಳ್ಳಿ ಗ್ರಾಮದ ಮಹಾಮನೆಯ ನಿತ್ಯ ಕಲ್ಯಾಣ ಕಾರ್ಯಕ್ರಮ ನಿಯೋಜಿಸಿ ಬಸವಣ್ಣ ಭಕ್ತಿಯಿಂದ ಶರಣರಾದ ಎಸ್ ನಾಗರಾಜ್ ಅವರಿಗೆ ಎಲ್ಲ ಲಿಂಗ ಭಕ್ತರ ಬೆಸಳ್ಳಿ ಗ್ರಾಮಸ್ಥರ ಪರವಾಗಿ ತುಂಬ ಹೃದಯದಿಂದ ಅವರಿಗೆ ಸನ್ಮಾನ ಮಾಡಿದ್ದೇವೆ.
ಬೆಸಗರಹಳ್ಳಿ ಗ್ರಾಮದ ಮಹಾಮನೆಯ ನಿತ್ಯ ಕಲ್ಯಾಣ ಕಾರ್ಯಕ್ರಮವನ್ನು ನಿಯೋಜಿಸಿ ಬಸವಣ್ಣನವರ ಭಕ್ತಿಯಿಂದ ಶರಣರಾದ ಎಸ್ ನಾಗರಾಜ್ ಅವರಿಗೆ ಎಲ್ಲ ಲಿಂಗ ಭಕ್ತರ ಪರವಾಗಿ ತುಂಬ
ಶರಣಾರ್ಥಿಗಳು. ವಿಶ್ವಧರ್ಮಕ್ಕೆ ಜಯವಾಗಲಿ, ಸಕಲ ಜೀವಂತರಿಗೆ
ವಿಶ್ವಧರ್ಮಕ್ಕೆ ಜಯವಾಗಲಿ.
ಜಯವಾಗಲಿ.
ಜಯಸಾಗಲಿ. ಶ್ರೀ ಗುರು ಬಸವಲಿಂಗ ನಮಃ.
ಶ್ರೀ
ಯಾರೇ ಬಂದರೂ ನಮ್ಮ ಜನಗಣತಿಗೆ ಲಿಂಗಾಯತ ಬಸ್ಸಿ, ಅದು ನಮ್ಮ ಧರ್ಮ ಉಳ್ಕತ್ತದೆ. ಅದು ಅಲ್ಲ, ಹಿಂಗೆ ಒಳಗೆ ಹೆಂಗೆ ಅನ್ಕೊಳ್ಳಿ, ಜನಗ ಒಂದು ಲಿಂಗ ಒಂದು ಸ್ವಲ್ಪ ಸ್ವಲ್ಪ ಹಂಗೆ ಜಾಸ್ತಿ ಆಗ್ತದೆ ಅಷ್ಟೇ.
ವೀರಶೈವ ಧರ್ಮ ಲಿಂಗಾಯತ.
ಇನ್ನು ಒಳಗೆ ಹಿಂಗೆ ಅನ್ಕೊಳ್ಳಿ, ನಾವು ಬಯಸೋ ಲಿಂಗಾಯತ ಧರ್ಮ ಬರ್ಸಿ, ಸರಿಯಾ?
ಈಗ ಸನ್ಮಾನವನ್ನ ಸ್ವೀಕಾರ ಮಾಡಿದಂತ ನಾಗರಾಜಣ್ಣವರಿಂದ ಒಂದೆರಡು ನುಡಿ ಮಾತುಗಳು.
ನೀವು ನಿಮ್ಮ ಮನೆಯಲ್ಲಿ ಸರಿ ಅನುಭವ
ಸನ್ಮಾನ ಕಾರ್ಯಕ್ರಮನ ನೆರವೇರಿಸಿಕೊಟ್ಟಂತಹ ಬಸವ ಧರ್ಮ ಕೇಂದ್ರ ಚಾರಿಟಬಲ್ ಟ್ರಸ್ಟ್ ಬೆಂಗಳೂರು ರವರಿಗೆ ಧನ್ಯವಾದಗಳು.
ಬಸವೇಶ
ಶರಣಾರ್ಥಿಗಳು.
ಶರಣ ಶರಣಾರ್ಥಿಗಳು.
ಅಯ್ಯ ಎನಗೆ ವಿಭೂತಿಯೇ,
ಅಯ್ಯ ಎನಗೆ ವಿಭೂತಿಯೇ,
ಮನದೈವ ಅಯ್ಯ ಎನಗೆ ವಿಭೂತಿಯೇ,
ಮನೆ ದೈವ
ಅಯ್ಯ ನನಗೆ ವಿಭೂತಿಯೇ,
ಕುಲದೇವ ಅಯ್ಯ ಎನಗೆ ವಿಭೂತಿಯೇ,
ಕುಲದೈವ
ಅಯ್ಯ ನನಗೆ ವಿಭೂತಿಯೇ, ಸರ್ವ ಕಾರಣ
ಸರ್ವ ಕಾರಣ ಅಯ್ಯ ಎನಗೆ ವಿಭೂತಿಯೇ,
ಅಯ್ಯ ನನಗೆ ವಿಭೂತಿಯೇ,
ಸರ್ವಸಿದ್ಧಿ ಅಯ್ಯ ಕೂಡಲ
ಸರ್ವಸಿದ್ಧಿ
ಅಯ್ಯ ಕೂಡಲ
ಚನ್ನ ಸಂಗಮ ದೇವ
ಚನ್ನ ಸಂಗಮ ದೇವ ಮಹಾಬಸತಿ ಎಂಬ
ಮಹಾಬಸತಿ ಎಂಬ ಪರಮ ಜ್ಯೋತಿ ಎಂಬ
ಪರಮ ಜ್ಯೋತಿ ಎಂಬ
ನೀವಾಗಿದ್ದೀರ. ಅಯ್ಯ ಎನಗೆ ವಿಭೂತಿಯೇ,
ಅಯ್ಯ ಎನಗೆ
ವಿಭೂತಿಯೇ, ಸರ್ವಸಾಧನವಯ್ಯ, ಶ್ರೀ ಬಸವೇಶ್ವರ ಅಲ್ಲ ಮಹಾಪ್ರಭು ಚನ್ನ ಬಸವೇಶ್ವರ ಸಿದ್ಧಲಿಂಗೇಶ್ವರ ಮಹಾದೇಶ್ವರ
ಸರ್ವ ಸಾಧನವಯ್ಯ ಶ್ರೀ ಬಸವೇಶ್ವರ ಅಲ್ಲ ಮಹಾಪ್ರಭು ಚನ್ನ ಬಸವೇಶ್ವರ ಸಿದ್ಧಲಿಂಗೇಶ್ವರ ಮಹಾದೇಶ್ವರ ಶಿವಯೋಗಿ ನಂಜುಂಡೇಶ್ವರ
ಶ್ರೀ ಯೋಗಿ ನಂಜುಂಡೇಶ್ವರ
ದಾಸವ ಮೂರ್ತಿಗಳಾದ
ದಾಸ ಮೂರ್ತಿಗಳಾದ ಗುರುಮಲ್ಲೇಶ್ವರ ಬಸವಾದಿ ಪರಮತರ ಶಿವಶರಣರಿಗೆ ಶರಣಾರ್ಥಿಗಳು
ಗುರುಮಲ್ಲೇಶ್ವರ ಬಸವಾದಿ ಪ್ರಮುಖರ ಶಿವಶರಣರಿಗೆ ಶರಣಾರ್ಥಿಗಳು 1 ಲಕ್ಷದ ಮೇಲೆ
1 ಲಕ್ಷದ ಮೇಲೆ
96,000
96,000
ಗಣಂಗಳಿಗೆ ಶರಣು ಶರಣಾರ್ಥಿಗಳು.
ಆಗಮಗಳಿಗೆ ಶರಣು ಶರಣಾರ್ಥಿಗಳು.
ಮಂಟಪದ
ಒಂದು ಮಂಟಪದ
777
777 ಗಣಗಳಿಗೂ ಶರಣಾರ್ಥಿಗಳು.
ಗಣಂಗಳಿಗೂ ಶರಣಾರ್ಥಿಗಳು. 12ನೇ ಶತಮಾನದ
12 ಶತಮಾನದ ಮಹಾಮನೆಯ ನಿರ್ಮಾಣ ಮಾಡಿದ
ಮಹಾಮನೆಯ ನಿರ್ಮಾಣ ಮಾಡಿದ ಜಗಜ್ಯೋತಿ ಬಸವಣ್ಣವರಿಗೆ
ಜ್ಯೋತಿ ಬಸವಣ್ಣೇಶ್ವರನಿಗೆ ಮಹಾಮನೆಯ ಲಿಂಗ ಭಕ್ತರ ಶರಣಾರ್ಥಿಗಳು ಬೆಸಗರಹಳ್ಳಿ ಮಹಾಮನೆ
ಮಹಾಮನೆಯ ಲಿಂಗ ಭಕ್ತರ ಶರಣಾರ್ಥಿಗಳು ಎಸ್ ಬೆಸರಳ್ಳಿ ಮಹಾಮನೆ ನಿತ್ಯ ಕಲ್ಯಾಣ
ನಿತ್ಯ
ಕಲ್ಯಾಣ ಆದಿಕ್ರಮ
ಕಾರ್ಯಕ್ರಮದ ಪ್ರಾಯೋಜಕರಾದ ಶರಣ BS Nagaraj ಅವರು ಲಿಂಗೈಕ್ಯ ತಂದೆಯವರ ಅವರ ಮನೆಯಲ್ಲಿ ಮಹಾಮನೆ ನಿತ್ಯ ಕಲ್ಯಾಣವನ್ನು ಬೆಂಗಳೂರು ಬಸವ ಧರ್ಮ ಕೇಂದ್ರ ವತಿಯಿಂದ ಆಯೋಜಿಸಲಾಗಿದೆ.
ಶರಣ BS Nagaraj ಅವರು
ಆಯೋಜಿಸಲಾಗಿದೆ.
ಎಲ್ಲ ಲಿಂಗ ಭಕ್ತರಿಗೂ ಶರಣಾರ್ಥಿಗಳು ವಿಶ್ವಧರ್ಮಕ್ಕೆ
ಶರಣಾರ್ಥಿಗಳು
ಧರ್ಮಕ್ಕೆ ಜಯವಾಗಲಿ.
ಜಯವಾಗಲಿ, ಸಕಲ ಜೀವಾಂತರಿಗೂ ಲೇಸಾಗಲಿ, ತಾಯಂದಿರಿಗೂ
ಸಕಲ ಜೀವಂಶರಿಗೂ ಜಯ.
ತಾಯಂದಿರಿಗೂ ಅಕ್ಕ ತಂಗಿಯರಿಗೂ ಶರಣ ಬಂಧುಗಳಿಗೂ
ಅಕ್ಕ ತಂಗಿಯರಿಗೂ ಶರಣ ಬಂಧುಗಳಿಗೂ
ಜಯವಾಗಲಿ.
ಜಯವಾಗ. ತಾಮಡಿ ಹೆಣ್ಣು ತನ್ನ ತೊಡೆ ನೇರಿತು, ತಾಮಡಿ ಹೆಣ್ಣು ಬ್ರಹ್ಮನ ನಾಲಿಗೆ ನೇರಿತು, ತಾಮಡಿ ಹೆಣ್ಣು ನಾರಾಯಣ ಎದೆ ನೇರಿತು. ಇದು ಕಾರಣ ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಾಕ್ಷಸ, ಹೆಣ್ಣು ಪತ್ತೆ ಕಮಿಸಿದ ಮಲ್ಲಿಕಾರ್ಜುನ. ಹೆಣ್ಣು ಸಾಕ್ಷಾತ್ ಶಿವನೇ ಅವ. ಈ ಗಂಗೆ ಬಂದಾಗ, ಗೌರಿ ಬಂದಾಗ, ಇದು ಒಂದು ನಾಳೆಲ್ಲ ಹೊಸ್ಕೊಂಡು. ಅದರಿಂದ ಹೆಣ್ಣು ಅಂದರೆ ಒಬ್ಬ ಲೋಕದ ಕಣ್ಣು, ಜಗಕ್ಕೊಂದು ಕಣ್ಣು ಇದ್ದಂಗೆ ಅವರು. ಎಲ್ಲ ಮಾತಾಡಿ ನಾವು ಈಗ ನಮ್ಮ ಶರಣರಾದ ಸುರೇಶ್ ಅವರು
ಪ್ರಾರ್ಥನೆ ಮಾಡಿ.
ನಮ್ಮ ವಚನ ಮೂಲಕವಾಗಿ ಒಂದು ಪ್ರಾರ್ಥನೆ ನಡೆಸಿಕೊಡಬೇಕೆಂದು ವರ್ಷ ಶರಣಾರ್ಥಿಗಳು.
ಛಲಬೇಕು ಶರಣಂಗೆ ಪರಧನವ ವಲ್ಲೆನೆಂಬ, ಛಲಬೇಕು ಶರಣಂಗೆ ಪರಧನವ ವಲ್ಲೆನೆಂಬ, ಛಲಬೇಕು ಶರಣಂಗೆ ಛಲಬೇಕು ಶರಣಂಗೆ ಪರಸತಿಯ ಒಲ್ಲೆನೆಂಬ, ಛಲಬೇಕು ಶರಣಂಗೆ ಪರಧನವ ಒಲ್ಲೆನೆಂಬ, ಛಲಬೇಕು ಶರಣಂಗೆ ಛಲಬೇಕು ಶರಣಂಗೆ ಪರದೈವವ ವಲ್ಲೆನೆಂಬ, ಛಲಬೇಕು ಶರಣಂಗೆ ಪರದೈವವ ವಲ್ಲೆನೆಂಬ, ಛಲಬೇಕು ಶರಣಂಗೆ ಪರಧನವ ವಲ್ಲೆನೆಂಬ, ಛಲಬೇಕು ಶರಣಂಗೆ ಛಲಬೇಕು ಶರಣಂಗೆ ಲಿಂಗ ಜಂಗಮ ಒಂದೇ ಎಂಬ, ಛಲಬೇಕು ಶರಣಂಗೆ ಲಿಂಗ ಜಂಗಮ ಒಂದೇ ಎಂಬ, ಛಲಬೇಕು ಶರಣಂಗೆ ಪರಧನವ ವಲ್ಲೆನೆಂಬ, ಛಲಬೇಕು ಶರಣಂಗೆ ಛಲಬೇಕು ಶರಣಂಗೆ ಪ್ರಸಾದ ದಿಠಯಂಬ, ಛಲಬೇಕು ಶರಣಂಗೆ ಪ್ರಸಾದ ದಿಠಯಂಬ, ಛಲಬೇಕು ಶರಣಂಗೆ ಪರಧನವ ವಲ್ಲೆನೆಂಬ, ಛಲವಿಲ್ಲದವರ ಮೆಚ್ಚ ಛಲವಿಲ್ಲದವರ ಮೆಚ್ಚ ಕೂಡಲ ಸಂಗಮ ದೇವಾ, ಛಲವಿಲ್ಲದವರ ಮೆಚ್ಚ ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ.
ಅಂತ ನಾವು ಏನ್ ಕರಿತೀವಿ, ಬಸವಣ್ಣವರ ದೇವಸ್ಥಾನ ಇದೆ, ಅದನ್ನ ಎಲ್ಲಾ ಕಡೆನೂ ಎಲ್ಲೇ ಹೋದ್ರು ಬಸವಣ್ಣ ಅಂತ ಅಂದ್ರೆ ಅನ್ಯ ಕೋಮಿನವರಿಗೆ, ನಮ್ಮ ವೀರಶೈವ ಲಿಂಗಾಯತ ಧರ್ಮದ ಹೊರತುಪಡಿಸಿ ಅನ್ಯ ಕೋಮಿನವರು ಇವತ್ತಿಗೂ ಕೂಡ ತಿಳ್ಕೊಂಡಿರೋದು ಅಂದ್ರೆ ಬಸವಣ್ಣ ಅಂದ್ರೆ ಎತ್ತು. ಆ ಎತ್ತು ಅನ್ನೋದು ಸತ್ಯ, ನಿಜಾನೇ. ಆದ್ರೆ ಆ ಎತ್ತು ಅನ್ನೋದು ಏನಕ್ಕೆ ಬಂತು? ಸೊ ಮಾದರಸ ಮತ್ತೆ ಮಾದಲಾಂಬಿಕೆಯವರಿಗೆ ಹಿರಿಯ ಮಗಳಿರ್ತಾಳೆ, ನಾಗಮ್ಮ ಅಂತ ಹೇಳಿ ಅವರ ಹೆಸರು. ನಾಗಮ್ಮ ಅವರೊಬ್ಬರೇ ಇದ್ದಾಗ ಅವರಿಗೆ 8-9 ವರ್ಷಗಳ ಕಾಲ ಮತ್ತೆ ಮಕ್ಕಳಾಗಲ್ಲ. ಸೊ ಆಗಿನ ಕಾಲದಲ್ಲಿ ಏನು, ಈಗಿನ ಕಾಲದಲ್ಲೂ ಮನೆಯಲ್ಲಿ ಒಂದು ಹೆಣ್ಮಗು ಆಯ್ತು ಅಂದ್ರೆ ಹೆಣ್ಮಗುನೇ ಆಯ್ತಾರೆ, ಗಂಡು ಮಕ್ಕಳು ಬಯಸೋದು ಎಲ್ಲಾ ಕುಟುಂಬದಲ್ಲೂ ಇದೆ, ನಿಮ್ಮ ಕುಟುಂಬದಲ್ಲೂ ಇದೆ, ನಮ್ಮ ಕುಟುಂಬದಲ್ಲೂ ಇದೆ. ಸೊ ಅದೇ ರೀತಿಯಾಗಿ ಆಗ ಅವರಿಗೆ ಮಾದರಸ ಮತ್ತೆ ಮಾದಲಾಂಬಿಕೆಯವರಿಗೂ ಕೂಡ ಆಸೆ, ನಮ್ಮ ಮನೆಯಲ್ಲೂ ಒಬ್ಬ ಪುತ್ರ ರತ್ನ ಜನಿಸಬೇಕು, ಇದು ಮಾಡಬೇಕು ಅಂತೇಳಿ. ಸೊ ಆ ಕಾಲಮಾನದಲ್ಲಿ ಇದ್ದಂಥ ದುಷ್ಟಾಂತಗಳಿಗೆಲ್ಲ ಒಂದು ಇದು ಮಾಡಬೇಕು ಅಂತ ಭಗವಂತನಲ್ಲೂ ಕೂಡ ಪ್ರೇರಣೆ ಆಗಿರ್ತದೆ. ಅದೇ ಸಮಯಕ್ಕೆ ನಮ್ಮ ಮಾದಲಾಂಬಿಕೆಯವರು ಅಲ್ಲಿ ಬಾಗೇವಾಡಿಯಲ್ಲಿ ಇರುವಂಥ ನಂದಿಕೇಶ್ವರ ದೇವಾಲಯದಲ್ಲಿ ಹರಕೆಯನ್ನು ಹೊತ್ಕೊಂಡು ಬಹಳ ಮಗ್ನರಾಗಿ, ಭಕ್ತಿ ಮಗ್ನರಾಗಿ ಪೂಜೆಯನ್ನು ಮಾಡ್ಕೊಬರ್ತಾರೆ. ಸೊ ಶಿವ ಕೂಡ ಅವಳ ಭಕ್ತಿಗೆ ಮೆಚ್ಕೊಂಡು ಎದುರುಗಡೆ ಇದು ಕಂಡುಬಿಟ್ಟಾಗ ನಂದೀಶ್ವರ ಇರ್ತಾನೆ. ಆ ನಂದೀಶ್ವರನ್ ನೋಡ್ಬಿಟ್ಟು, ನೀನೇನೆ ಈ ಬಸವನ ಬಾಗೇವಾಡಿಯಲ್ಲಿ ಬಸವಣ್ಣ ಎಂಬ ನಾಮಾಂಕಿತನಾಗಿ ನೀನು ಅಲ್ಲಿ ಹೋಗಿ ಅಲ್ಲಿರುವಂತಹ ಡಾಂಬಾಚಾರಗಳಿಗೆಲ್ಲ ಒಂದು ವಿಧಿಯವನ್ನ ಹೇಳಿ ಅಲ್ಲಿರುವ ಕೆಳಮಟ್ಟದ ವರ್ಗದವ್ರನ್ನೆಲ್ಲ ಮೇಲೆತ್ತಿ ಒಂದು ಸಮಾಜವನ್ನ ತಿದ್ದುವಂತ ಕೆಲಸವನ್ನ ಮಾಡುವ ಒಬ್ಬ ಯತಿಯಾಗಿ ಬಾ ಅಂತ ಹೇಳಿ ಅವನಿಗೆ ಜನ್ಮವನ್ನು ಕೊಡ್ತಾರೆ. ಸೊ ಆ ನಂದೀಶ್ವರ ಮಾದಲಾಂಬಿಕೆಯವರ ಹೊಟ್ಟೆನಲ್ಲಿ ಹುಟ್ಟಿದ್ದಕ್ಕಾಗಿ ಬಂತು. ಇದನ್ನ ನಾವು ತಾತ ಮುತ್ತಾತರ ಕಾಲದಿಂದ ಅಜ್ಜಿಯವರೆಲ್ಲ ನಮಗೆಲ್ಲ ಕತೆಗಳು ಹೇಳ್ಕೊಡ್ತಾ ಇದ್ರು. ಈಗೆಲ್ಲ ಹೇಳೋದು ಕಮ್ಮಿ ಆಗೋಯ್ತು. ಯಾಕೆಂದ್ರೆ ಈಗ ನಾವು 8:30 9 ಗಂಟೆ ಗಂಟ್ಲುವೆ TV news ಅದು ಧಾರಾವಾಹಿಗಳು ಕಂಪ್ಲೀಟ್ ಆಗೋ ಗಂಟ ಮುಗಿಯಲ್ಲ. 8:30ಗೆ ಟೀ ಕುಡಿತೀವಿ, 11:30 ಊಟ ಮಾಡ್ತೀವಿ, 12 ಗಂಟೆ 1 ಗಂಟೆಗೆ ಮಲ್ಕೋತೀವಿ, ಬೆಳಗ್ಗೆ ಏಳೋದು 8 ಗಂಟೆ 9 ಗಂಟೆಗೆ.
9 ಗಂಟೆ ಆದರೂ ಆಯಿತು, ಇಲ್ಲ ಮಕ್ಕಳು ಸ್ಕೂಲ್ಗೆ ಹೋಗ್ಬೇಕು ಇವತ್ತು ಹೇಳಪ್ಪ ಅಂತಂದರೆ ಹೇಳೋದು. ಅದಕ್ಕೆ ಬಸವಣ್ಣವ್ರು ಅವಾಗಲೇ ಹೇಳಿದ್ದಾರೆ, ದಿನಕರನ್ನು ಮೂಡುವ ಮುಂದೆಯೇ ಎದ್ದು ತಂದು ಕರ ಪುಷ್ಪಗಳನ್ನು ನನ್ನ ಲಿಂಗವ ಪೂಜೆ ಮಾಡಿರಿ ಅಂತ ಅಂದ್ಬಿಟ್ಟು. ಸೊ ಆ ರೀತಿಯಾಗಿ ಬಸವನ ಬಾಗೇವಾಡಿನಲ್ಲಿ ನಮ್ಮ ಬಸವಣ್ಣವರು ಹುಡ್ತಾರೆ. ಎಲ್ಲಿ ಹುಡ್ತಾರೆ? ಬಸವನ ಬಾಗೇವಾಡಿ, ಅಪ್ಪನ ಮನೆ.
ಬಸವನ ಬಾಗೇವಾಡಿ.
ತಾಯಿಯ ಮನೆ ಯಾವೂರು?
ಇಂಗಳೇಶ್ವರ.
ತಾಯಿ ಎರಡನೇ ಹೆರಿಗೆಗಾಗಿ ಇಂಗಳೇಶ್ವರಕ್ಕೆ ಹೋಗಿರ್ತಾರೆ. ಬಸವಣ್ಣನವರ ಜನ್ಮಸ್ಥಳ ಇಂಗಳೇಶ್ವರ.
ಇಂಗಳೇಶ್ವರ.
ಇಂಗಳೇಶ್ವರಕ್ಕೆ ಹೋಗಿರ್ತಾರೆ. ಅಲ್ಲಿ ಜನನವನ್ನು ಪಡ್ಕೊಂಡು ಬರ್ತಾರೆ.
ಮೂಡಲ ಧ್ವನಿ ಹವಳ public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ.